ನನಗಂತೂ ಸಾಕಾಗೋಗುತ್ತೆಪ್ಪ. ಹಾ, ಈ ಹೆಣ್ಮಕ್ಳುಗಳು ಯಾಕಪ್ಪ ಹಿಂಗ್ ಆಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಲ್ಲ, ಸಂಘದಲ್ಲಿ ಫಸ್ಟು ದುಡ್ಡು ತಗೋಬೇಕಾದ್ರೆ ಮಾತ್ರ ನೈಸಾಗಿ ತಗೊಂಡ್ಬಿಡ್ತಾರಪ್ಪ. ಹಾ, ಅಣ್ಣ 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 ಅನ್ಕೊಂಡು, ಅಣ್ಣ ಬನ್ನಿ ಅಣ್ಣ, ಕಾಫಿ ಕುಡಿಯೋಣ ಅಣ್ಣ, ಊಟ ಮಾಡ್ಬೇಡ, ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ತಲೆ ಮೇಲೆ ನೈಸು ನೈಸ್ ಇಟ್ಬಿಡ್ತಾರಪ್ಪ. ನಾವು ಯಾಮಾರ್ಬಿಟ್ಟು ಇವ್ರ ಹತ್ರ ಚೆನ್ನಾಗೆ ಇನ್ನೇನ್ ಮತ್ತೆ ಮಾಡ್ತಾರೆ ಕಟ್ತಾರೆ ನೀಟಾಗೆ ಅನ್ನೋ ಕಾರಣಕ್ಕೋಸ್ಕರ ಸಂಘದಲ್ಲಿ ದುಡ್ಡು ಕೊಟ್ರೆ ಇವ್ರು ನೋಡು ಮನೆ ಮನೆಗೆ ಅಲ್ಸೋ ಥರ ಮಾಡ್ಬಿಡ್ತಾರಲ್ಲ ಇವರು. ಇವ್ರಿಗೇನ್ ಬಂದಿದೆ ಅಂತ ಹಾ ನೀಟಾಗಿ ಸಂಘದಲ್ಲಿ ಬಂದು ಕೂತ್ಕೊಳ್ಳೋಕ್ಕಾಗಲ್ಲ ಇವರು. ಇದೇ ಮನೆ ಅಂತ ಅನ್ಸುತ್ತೆ. ಹಾ, ಈ ಯಮ್ಮ ಅಂತೂ ಅಬ್ಬಾ ಅಬ್ಬಾ ಅಬ್ಬಾ, ಈ ಯಮ್ಮನ್ ಬಾಯಿಗೆ ಏನಾದ್ರೂ ಹಾಕ್ಬಿಡ್ಬೇಕು ಅಷ್ಟು ಲೋಟ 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 ಅಂತಿದ್ಲು. ಇವತ್ತು ನೋಡಿದ್ರೆ ಸಂಘಕ್ಕೆ ಎಷ್ಟು ದಿನ ಆಗ್ತಿದೆ, ದುಡ್ಡು ಇನ್ನೂ ಕಳ್ಸಿಲ್ಲ, ಮೂರ್ ವಾರ ಆಗ್ತೈತೆ. ಅಬ್ಬಾ ಅಬ್ಬಾ ಅಬ್ಬಾ, ಏನ್ ವರಲಕ್ಷ್ಮಿ ಹಬ್ಬಕ್ಕೆ ದುಡ್ಡು ಬೇಕೇ ಬೇಕು ಬೇಕೇ ಬೇಕು, ಕೊಟ್ಟಿಲ್ಲ ಅಂದ್ರೆ ಹಂಗೆ ಹಿಂಗೆ, ಆಮೇಲೆ ಈ ಊರಲ್ಲಿ ನೀವು ಸಂಘ ನಡೆಸ್ದಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ರು. ಇವಾಗ ನೋಡಿದ್ರೆ ವರಲಕ್ಷ್ಮಿ ಹಬ್ಬಕ್ಕೆ ದುಡ್ಡು ಇಸ್ಕೊಂಡು ಎಷ್ಟು ದಿನ ಆಗಿದೆ, ಕಟ್ಬೇಕು ತಾನೆ? ಒಂದಾದ್ರೂ ಕಟ್ಟಿದ್ರ? ಕಟ್ಟಿಲ್ಲ. ನನ್ನ ಜೊತೆಲಿ ಬಂದವ್ನು ಎಲ್ಲೋಗ್ಬಿಟ್ಟ? ಅಯ್ಯೋ, ನಾನೇ ಪಕ್ಕದ ಬೀದಿ ಕಳಿಸ್ತೆ ಅಲ್ವಾ? ಹಾ, ಫಸ್ಟ್ ಅಲ್ಲೆಲ್ಲ ನೋಡ್ಕೊಂಡ್ ಬರ್ಲಿ, ಈ ಬೊಮ್ಮನ್ ಗ್ರಾಚಾರ ಬಿಡಿಸ್ತೀನಿ. ರಾಜಮ್ಮ, ರಾಜಮ್ಮ, ಯಾರು ಇದ್ದೀರಮ್ಮ ಮನೇಲಿ? ರಾಜಮ್ಮ, ರಾಜಮ್ಮ.
ಬೆಳ್ ಬೆಳಗ್ಗೆ ಬಂದ್ಬಿಡ್ತವೆ. ಏ ಭಿಕ್ಷೆ ಬಿಡಕ್ಕೆ ಏನ್ ಒತ್ತು ಗೊತ್ತಿಲ್ವೇನೋ ಇವಕ್ಕಂತನೂ. ಬಿಸಿ ಬಿಸಿ ಬಿರಿಯಾನಿ, ಹಾ ಬಿಸಿ ಬಿಸಿ ಏನಾದ್ರೂ ಮಾಡ್ಕೊಡ್ತಾನೆ ಇರ್ಬೇಕಲ್ಲ ಇವಕ್ಕೆ. ಅದು ನ್ಯಾಯವಾಗೆ ಅಬಾಬಾ ಬಾಬಾ ಏನ್ ಸಾಪ ಹಾಕೋಯ್ತಾನ. ಯೋ ಭಿಕ್ಷಕ ಮುಂದಕ್ಕೋಗೋ.
ಏನಪ್ಪ ಇವಮ್ಮ ನನ್ನನ್ನೇ ಭಿಕ್ಷುಕನ್ ಮಾಡ್ಬಿಟ್ಲಲ್ಲಪ್ಪ ಇವಳು. ಹಾ, ಹ್ಮ್, ನೋಡ್ದೆ ಇವಳ. ಹಾ, ಭಿಕ್ಷುಕನ್ನು ಮಾಡ್ತಾಳೆ, ಮತ್ತೊಂದು ಮಾಡ್ತಾಳೆ ಅನ್ಸುತ್ತೆ. ಹೇ, ನೋಡ್ದೆ ಇವನ್ನ, ಏನೋ ನಮ್ಮ ಅಕ್ಕ ತಂಗಿರ್ ಇದ್ದಂಗೆ ಅನ್ಕೊಂಡು ಅಕ್ಕ ತಂಗಿ ಅನ್ಕೊಂಡು ಕೊಟ್ಟಿರ್ತೀವಿ. ಇವಾಗ ನೋಡು ನಮ್ಮನೆ ಭಿಕ್ಷುಕನ್ನ ಅಂತ ಮಾಡ್ಬಿಡ್ತಾರಲ್ಲ, ನಮಗೂ ನಾವಾಗ ಅವಳು ಇವಳು ಅನ್ನೋ ತರ ನಾವು ಮಾಡ್ಬಿಡ್ತಾರೆ ಇವ್ರು. ಅಯ್ಯಯ್ಯ, ಮಾವ್ ಸಾಕಮ್ಮ. ಅಲ್ಲ ಅಲ್ಲ ಅಲ್ಲ, ರಾಜಮ್ಮ, ರಾಜಮ್ಮ, ಏ ರಾಜಮ್ಮ ಅವರೇ ಬನ್ರಿ ಈಚೆ.
ಏಯ್ ಏನಯ್ಯ ನೀನು ರಾಜಮ್ಮ ರಾಜಮ್ಮ ಅಂತ ಹೆಸರಿಟ್ ಕರೀತೀಯಾ? ಆ ಯಾಕೆ ಯಾವಾಗ್ಲೂ ಬಿಸಿ ಬಿಸಿ ತಂದಿ ತಂದಿ ಕೊಡ್ತೀನಲ್ಲ ನೋಡು, ಅದಕ್ಕೆ ನಿನ್ಗೆ ಕೊಬ್ಬು ಜಾಸ್ತಿ ಆಗೈತೇನೋ. ಬತ್ತಿ ನೀಡಿ. ಆ ಎಷ್ಟು ಆಡ್ತಾ ಇದೀಯ ನೀನು? ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸೊಂಟದಲ್ಲಿ ಒಂಟಿಟ ಪಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಹೂರಗಲ, ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಅಯ್ಯೋ ಪ್ಯಾಟೆ ಹುಡುಗಿ ಅಲ್ಲ, ಹುಡುಗ ಹುಡುಗ ಬಂದ್ಬಿಟ್ಟವನೆ. ಅಯ್ಯೋ ಲೇ ರಾಜಿ, ನಿನ್ನ ಬಾಯಿಗಿಟ್ಟಾಕ ಮೊದ್ಲು ಸಂಘದ ದುಡ್ಡು ಕಟ್ಟೆ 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 ಅಂತ ಹೇಳ್ದೆ, ಕಟ್ದ ನೀನು? ಇಲ್ಲ. ಹಾ ಇವತ್ತೋಡು ಮನೆಗೆ ಹುಡ್ಕೊಂಡ್ ಬಂದವನಲ್ಲೇ. ಇದೇನಾದ್ರೂ ಅಪ್ಪಿ ತಪ್ಪಿ ನಿನ್ ಗಂಡನ್ ಕಿವಿಗ್ ಬಿತ್ತು ಅನ್ಕೋ, ಆಮೇಲೆ ನಿನ್ನನ್ನು ತಿಥಿ ಮಾಡ್ತಾನೆ. ನಾನು ಈಸ್ಕೊಟ್ಟೋಳು ನನಗೂ ಸೇರಿಸಿ ನಿನ್ ಗಂಡ ತಿಥಿ ಮಾಡ್ತಾನೆ. ಅಯ್ಯೋ ಏನಪ್ಪ ಮಾಡೋದು? ಏನಾದ್ರೂ ಮಾಡಿ ನಾನೇ ಒಂಚೂರು ಸಮಾಧಾನ ಮಾಡ್ಲೇಬೇಕು. ಸಾರ್ ಸಾರ್.
ಓಹೋಹೋ, ಹಾ ಏನಮ್ಮ ಪದ್ಯಮ್ಮ, ಅಲ್ಲ ಕಣಮ್ಮ, ಈ ಎಲ್ಲಮ್ಮ, ಈ ರಾಜಮ್ಮ ಕರಿತಾನೆ ಇದ್ದೀನಿ, ಬಂದೇ ಇಲ್ವಲ್ಲಮ್ಮ? ಅಲ್ಲ ಕಣಮ್ಮ, ನೀನು ಸರ್ ಸರ್ ಇವಳು ನನ್ನ ಫ್ರೆಂಡು, ಚೆನ್ನಾಗಿ ಬೇಗ ಏನೇನೋ ಹಿಂದು ಮುಂದೆ ನೋಡೋದೇ ಇಲ್ಲ, ಎಲ್ಲನೂ ಕೊಟ್ಟು ಕೊಟ್ಟು ಬೇಗ ಸಾಲನ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾಳೆ ಸರ್, ಇವಳಿಗೆ ಕೊಡಿ ಸರ್ ಮೊದಲು ಅಂತ ಹೇಳ್ತಿದ್ದಲ್ಲಮ್ಮ. ನೋಡಿದ್ರೆ ಒಂದೇ ಒಂದು ವಾರನೂ ನೆಟ್ವರ್ಕ್ ಕಟ್ಟಿಲ್ವಲ್ಲಮ್ಮ, ಏನಮ್ಮ ಮಾಡೋದು?
ಸರ್ ಹಂಗಲ್ಲ ಸರ್, ಅದಂಗಲ್ಲ, ಪಾಪ ರಾಜಿಗೆ ಸಾನೆ ಹುಷಾರಿರ್ಲಿಲ್ಲ ಸರ್. ಅದಕ್ಕೆ ಅವಳಿಗೆ ನಾನೇ ಹೇಳಿದ್ದು, ಸರ್ ತುಂಬಾ ಒಳ್ಳೆಯವರು, ಇದೆಲ್ಲ ಗೌರಿ ಗಣೇಶ ಹಬ್ಬ ಮುಗಿದ್ಮೇಲೆ ನೀಟಾಗಿ ಕಟ್ಕೊಂಡು ಹೋಗ್ಬಿಡೆ, ಪಾಪ ಸರ್ ಮನೆ ಬಾಗಿಲಿಗೆಲ್ಲ ಬಂದು ಕೇಳೋ ತರ ಮಾಡ್ಬೇಡ ಅಂತ ಹೇಳ್ದೆ. ನಿಮ್ಗೆ ಹೋದ್ ವಾರನೇ ಹೇಳಿದ್ನಲ್ಲ ಸರ್, ಪಾಪ ಸಾನೆ ಹುಷಾರಿಲ್ಲ ಅಂತ.
ಏನಮ್ಮ ಸುಳ್ಳು ಹೇಳ್ತಿದ್ಯಾ? ಆ ಯಮ್ಮ ಮಾತಾಡ್ದಲ್ಲೇ ನನ್ಗೆಲ್ಲ ಗೊತ್ತಾಗ್ತಿದೆ, ತುಂಬಾ ಸ್ಟ್ರಾಂಗ್ ಆಗಿ ಇದ್ದಾಳೆ ಅನ್ಸುತ್ತೆ. ಹಾ, ನನ್ನನ್ನ ಹೋಗಿ ಹೋಗಿ ಭಿಕ್ಷುಕ ಅನ್ಕೊಂಡು ಹೋಗಪ್ಪ ಮುಂದಕ್ಕೆ ಅಂತ ನನ್ಗೇನೆ ರೇಗ್ತಾಳೆ. ಅಬ್ಬಬ್ಬಬ್ಬಬ್ಬ, ನಾನು ನಮ್ಗಿಂತ ಅಕ್ಕ ತಂಗಿರು ಅವ್ರು ಇವ್ರು ಅಂತ ಮಾತಾಡ್ಸೋದು ನಂಗೆ ಗೊತ್ತು. ಅವಳು ಇವಳು ಅಂತ ಚೆನ್ನಾಗಿರಲ್ಲ, ಆದ್ರೆ ನಮಗೂ ಪಿತ್ತ ನೆತ್ತಿಗೇರ್ಸಿ ಅವಳು ಇವಳು ಅನ್ನೋ ತರ ಮಾಡ್ಬಿಡ್ತೀರಲ್ಲಮ್ಮ ನೀವು.
ಅಯ್ಯ ಹೋಗ್ಲಿ ಬಿಡಿ ಸರ್, ನೀವು ನಮ್ಮ ಅಣ್ಣ ತಮ್ಮ ಇದ್ದಂಗಲ್ವಾ, ಅವಳು ಇವಳು ಅಂದ್ರೆ ಏನಾಗಲ್ಲ ಬಿಡಿ, ಏನ್ ಮಾಡಕೈತೈತೆ ಪಾಪ ಸರ್. ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್. ಈ ವಾರ ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರನೇ ಆಗಲ್ಲ ಸರ್ ಅವಳಿಗೆ, ನಂಗೆ ಗೊತ್ತು. ಗೌರಿ ಹಬ್ಬ ಗಣೇಶ ಹಬ್ಬ ಮುಗಿದ್ಮೇಲೆ ತಂದು ಕೊಟ್ಬಿಡ್ತಾಳೆ.
ಬಾಯಿ ಮುಚ್ಚಕ ಸಾಕು. ಆ ನನ್ನೇನ್ ಮಂಗ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂತ ಬರೀ ಅಡ್ಡಾಡ್ತಾನೆ ಇದೀರಲ್ಲಮ್ಮ. ಆ ಒಸಿ ಹೊಟ್ಟೆ ಉಸದ ಕಡಿಮೆ ಮಾಡ್ರಮ್ಮ. ನಾವು ನಿಮ್ಮಂಗೆನೆ ಈ ತರ ಚಿಕ್ಕ ಪುಟ್ಟ ಕೆಲಸ ಮಾಡೋದ್ರಿಂದ ಒಂಚೂರು ಹೊಟ್ಟೆ ತುಂಬ್ಕೊಳ್ಳೋದು. ಆದ್ರೆ ನೀವು ನಮ್ಮ ಹೊಟ್ಟೆ ಮೇಲೆ ಕಲ್ಲಾಕ್ಬಿಟ್ರೆ ಹೆಂಗ್ರಮ್ಮ ನಾವು ಉದ್ಧಾರ ಆಗೋದು ಹೇಳಿ? ನೀವೇನಾರ ಕೊಟ್ಟಿಲ್ಲ ಅಂದ್ರೆ ನಮ್ಮನ್ನ ಬೀದಿ ಬೀದಿ ನಾಯಿಗಿಂತ ಕಡಿಯಾಗಿ ಅಲ್ಲಿಂದ ಇಲ್ಲಿ ಇಲ್ಲಿಂದಲೇ ಓಡಾಡ್ತೀರಲ್ಲಮ್ಮ. ಒಂಚೂರು ಕನಿಕರ ಬೇಡವೇನ್ರಮ್ಮ?
ಇವ್ ಯಾವ ಇವು ನಮ್ಮ ಮನೆ ಮುಂದೆಗಡೆ ಬಾ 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 ಅಂತ ಜಗಳ ಮಾಡ್ತಿರೋದಾ? ಬತ್ತೀನಿ ತಡೀರಿ, ನಿಮ್ಮ ಮಾಡ್ತೀನಿ. ಅಯ್ಯೋ ರಾಜಿ ಬರ್ಬೇಡ ಕಣೇ ಬರ್ಬೇಡ. ಅಯ್ಯೋ ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕೆ ಬತ್ತಾವಳೆ ಅನ್ಸುತ್ತೆ. ನಾನೇನೆ ನೈಸಾಗಿ ಮಾತಾಡಿ ಕಳ್ಸುವ ಅಂತ ಇದ್ದಿದ್ರೆ ಇವಳು ಬೇರೆ ಬತ್ತಿರಂಗ ಅವಳಲ್ಲಪ್ಪ.
ಮೌ ಒಳಗಡೆ ಹೋಗಿ ಕತ್ಬಿಟ್ಟು ಬರಾಗಮ್ಮ. ಆ ನಾನು ಅವ್ರನ್ನ ಹೆಂಗಿದ್ರು ಎತ್ತಿದಾರ ಅಂತ ನೋಡ್ಕೊಂಡು ಮಾತಾಡ್ತೀನಿ.
ಸರ್ ಪಾಪ ಸರ್, ಹುಷಾರಿಲ್ಲ ಸರ್. ಅಯ್ಯೋ ಅವಳಿಗೆ ಒಂದೊಂದ್ಸಲ ಹಾ ಬೆಳಗ್ಗೆ ಹೊತ್ತು ಜಾಸ್ತಿ ಆರಾಮಾಗಿರ್ತಾಳೆ ನೋಡಿ, ರಾತ್ರಿ ಆಗೋಯ್ತು ಅಂದ್ರೆ ಪುಟಕ್ ಪಸಕ್ ಅಂತ ಬಿಟ್ಕೊಂಡ್ಬಿಡ್ತಾಳೆ. ಸಾರೆ ಹುಷಾರಿಲ್ಲ ಸರ್, ರಾತ್ರಿ ಜ್ವರ ಅದೇನು ಅಂತಾರಲ್ಲ ನೋಡಿ, ಡೆಂಗ್ಯೂ ಜ್ವರ ಅಂತ ಅಂತಾರಲ್ಲ, ಹಂಗೆ ಇದ್ರು ರಾತ್ರಿ ಜ್ವರ ರಾತ್ರಿ ಮಾತ್ರ ಬರ್ತದೆ ನೋಡಿ.
ಏನಮ್ಮ ಹೇಳ್ತಿದ್ದೆ ರಾತ್ರಿ ಜ್ವರ? ಇದ್ಯಾವ್ದಿದು ರಾತ್ರಿ ಜ್ವರ? ಅಬ್ಬಬ್ಬಬ್ಬ, ನಂಗಂತೂ ಗೊತ್ತಿಲ್ಲ. ಇದ್ಯಾವ್ದು ಹೊಸ ಕಾಯಿಲೆ ಇದ್ದಂಗ ಐತಲ್ಲಪ್ಪ.
ಅದೇ ಸರ್ ನಾನು ಹೇಳ್ತಿರೋದು, ರಾತ್ರಿ ಜ್ವರ ನಮ್ಮ ಹಳ್ಳಿ ಕಡೆ ಸಾರೆ ಹೆಂಗುಸ್ರಿಗೆ ಬರ್ತದೆ. ಹಾ ನಿಮ್ಗೆಲ್ಲ ಅದು ಗೊತ್ತಿಲ್ಲ ಅನ್ಸುತ್ತೆ, ಪ್ಯಾಟೆ ಮಂದಿಗೆ ಅದೆಲ್ಲ ಗೊತ್ತಿಲ್ಲ ಸರ್ ನಿಮ್ಗೆಲ್ಲ.
ಅಲ್ಲ ಕಣಮ್ಮ, ಹಳ್ಳಿಲಿರೋರು ಮಾತ್ರ ಬರುತ್ತಾ? ಹೇಗೆ ಪೇಟೆಲಿರೋರು ಬರಲ್ವಾ?
ಪ್ಯಾಟೆಲಿರೋರ್ಗೂ ಬರ್ತದೆ ಸರ್, ಅವ್ರಿಗೂ ನಂತರ ಕಷ್ಟ ಎಲ್ಲ ಜಾಸ್ತಿ ಆಗ್ಬಿಟ್ರೆ ಅವ್ರಿಗೂ ಬಂದೇ ಬರ್ತದಪ್ಪ.
ಏನಮ್ಮ ಮಾತಾಡ್ತಿದ್ಯಾ?
ಯಾರದ ನಮ್ಮ ಮನೆ ಮುಂದೆ ಬಾ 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 ಅಂತ ಕಿತ್ತಾಡ್ತಿರೋದು? ಅಯ್ಯೋ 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 ಅಯ್ಯೋ, ನಿನ್ ಬಾಯಿ ಗಿಟ್ಟಾಕ ನಿನ್ಗೆ ಬಂದಿರೋದು ಮೊಲಕರು ಬಂದ. ಆ ಅಪ್ಪಿ ತಪ್ಪಿ ನಿನ್ ಗಂಡ ಏನಾರ ಇದ್ರೆ ಆಮೇಲೆ ನನ್ನ ತಿಥಿ ಮಾಡ್ತಾರೆ ಕಣೆ. ಅಲ್ಲ ಕಣೆ, ಈ ಸರು ತಿಥಿ ಮಾಡ್ಬಿಡ್ತಾರೆ. ಯಾಕೆ ಬಂದೆ? ನಿನ್ಗೆ ರಾತ್ರಿ ಜ್ವರ ಬರ್ತೈತಿ ಅಂತ ಸುಳ್ಳು ಹೇಳಿದೀನಿ, ನೀ ನೋಡ್ರೆ ಹಿಂಗೆ ಆ ಏಕ ಏಕೆ ಒಡೆಯೋರ್ ತರ ಬಂದ್ಬಿಟ್ಟಿದ್ದೀನಿ. ಒಂಚೂರು ಆ ನಿಂಗೇನಾರ ಬುದ್ಧಿ ಬಿಡನೆ ಹೇಳ್ದೆ ನನ್ನ ಮಾತು ಕೇಳ್ತೀಯ ನೀನು? ಅಲ್ಲ ಸಂಘದ ದುಡ್ಡು ಕಟ್ಟೆ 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 ಅಂದ್ರೆ ಇಲ್ಲ ಕಣೆ, ಆ ಈ ಸರಿ ಸೀರೆ ತಕೊಬಿಡ್ತೀನಿ ಗೌರಿ ಹಬ್ಬಕ್ಕೆ ಅಂದೆ. ವರಲಕ್ಷ್ಮಿ ಹಬ್ಬಕ್ಕೂ ತಗೊಟ್ಟೆ, ಇದು ಗೌರಿ ಹಬ್ಬಕ್ಕೂ ನಿನಗೂ ನಿನ್ ತಂಗಿಗೂ ಸೇರ್ಸ್ಕೊಂಡ್ ತಕೊಂಡಲ್ಲ ಮತ್ತಾಯಿ. ಸರಿ ಹೋಯ್ತು. ಅಲ್ಲ ಕಣೆ, ಇವಾಗ ನೋಡಿ ಬಂದವ್ರೆ, ನಿನ್ಗೆ ಏನಾದ್ರೂ ಸ್ವಲ್ಪ ಬುದ್ಧಿ ಇಲ್ವೇನೆ?
ಇದ್ಯಾಕೆ ಇವ್ರು ಓ ಸಂಗತ್ ಸರ್ ಬೇರೆ ಬಂದ್ಬಿಟ್ಟವ್ರಲ್ಲಪ್ಪ. ಆ ಅಯ್ಯೋ, ಇವಳಂತೂ ನನ್ನ ಹತ್ರನೂ ಕಾಸು ಇಸ್ಕೊಂಡವಳೆ. ಆ ಸೀರೆ ತಗೋತೀನಿ ಅಂತ ಒಂದ್ ತಕ ಎರಡ್ ತಕ ಅಂದೆ. ಆ ತಗೊಂಡು ಆ ನಾಲ್ಕು ಸೀರೆನ. ಯಾಕಪ್ಪ ಸಂಘದ ದುಡ್ಡು ಮೊದ್ಲು ಕಟ್ಟಿಲ್ಲ, ಇವಾಗ ನೋಡ್ಕೊ ಸರಿಯಾಗಿ ಮಾಡ್ತಾನೇನೋ. ಇವಳೇನ್ ಪದ್ದಿ ಮಧ್ಯದಲ್ಲಿ ಸಿಗಾಕಬಿಟ್ಟು ಪಾಪ ಹಪ್ಪಳ ತರ ಆಗೋಯ್ತಾಳೆ. ಸರಿ ಮಾಡ್ತೀನಿ. ಸರ್ ಸರ್ ಚೆನ್ನಾಗಿದ್ದೀರಾ ಸರ್?
ಓ ಪುಟ್ಟಮರೆ, ಚೆನ್ನಾಗಿದೆ ಪುಟ್ಟಮರೆ. ಪುಟ್ಟಮರೆ, ಏನಿದು ನಿಮ್ಮ ಹಳ್ಳಿಲಿ ರಾತ್ರಿ ಜ್ವರ ಬಂದೈತಂತೆ? ಆದ್ರೆ ಇವ್ರು ನೋಡಿದ್ರೇನೆ ಯಾಕೋ ರಾತ್ರಿ ಜ್ವರ ಬಂದಿರಂಗ್ ಕಾಣಿಸ್ತಾನೆ ಇಲ್ಲ. ಆದ್ರೆ ಇವ್ರು ನೋಡಿದ್ರೆ ನಾಲ್ಕೈದು ಜನಕ್ಕೆ ಒಡೆಯ ಮಟ್ಟಕ್ಕೆ ಬಂದ್ರು. ಏನ್ ಪುಟ್ಟ ಬರೀ ಇದು, ಏನ್ ಸಮಾಚಾರ?
ಇದ್ಯಾವ್ದಪ್ಪ ಇದು ರಾತ್ರಿ ಜ್ವರ? ಈ ಪದ್ದಿ ಏನ್ ನಾಟಕ ಮಾಡ್ತಾವಳು? ಆ ಈ ರಾಜವಾದಿ ಏನ್ ಮಾಡ್ತಾವಳು ಒಂದು ಗೊತ್ತಾಯ್ತಲ್ವಲ್ಲ. ಆ ಈ ಸರ್ನ ಚೆನ್ನಾಗಿ ಮಂಗ ಮಾಡ್ತಾವ್ರಲ್ಲವಾ, ನೀವು ನಂಬ ತರನು ಕಾಣಿಸ್ತಾನೆ ಇಲ್ಲ. ಎಲ್ಲ ನೀಟಾಗಿ ನೋಡ್ಕೊಂಡೇ ಹೋಯ್ತಾನೆ. ಆ ಮೂಲೆ ಮನೆ ಜಯಕ್ಕನಿಗೆ ಗ್ರಾಚಾರ ಬಿಡ್ಸೋಯ್ತಿ ಈ ಸರು. ಇನ್ ಇವಳ್ ರಾಜಿನ ಬುಟ್ಟನ ಎಲ್ಲ ನೀಟಾಗಿ ನೋಡ್ಕೊಂಡೇ ಹೋಗೋದು ಅನ್ಸುತ್ತೆ.
ಇವಾಗ ಏನೇ ಮಾಡೋದು? ಪದ್ದಿ ಪದ್ದಿ ಕಾಪಾಡು ಪದ್ದಿ, ಮನೆ ತಕಂತಾನೆ ಬಂದ್ಬಿಟ್ಟವ್ರ ಸರ್ರು. ಅಲ್ಲ ಕಣೆ ಪದ್ದಿ, ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಗಂಡ ಕೇಳ್ಸ್ ಕೇಳ್ಸ್ಕೊಂಡ್ಬಿಟ್ರೆ ಅಷ್ಟೇ ಕಣೆ, ನನ್ನ ಕತ್ ನಾವು ಚೊರ್ರೋ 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 ಅಂತ ಕೂದ್ ಬಿಡ್ತಾನೆ ಕಣೆ ಪದ್ದಿ.
ನಿನ್ ಬಾಯಿಗಿಟ್ಟಾಕ ಆ ಹೆಂಗ್ ಗೊತ್ತಾಗ ನನ್ ಬರೋ ಟೈಮಲ್ಲೇ ಸರ್ ಬಂದವನೆ. ಈಗ ಏನಾರ ಮಾಡ್ಬೇಕು ಕಣೆ, ಏನಾರ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಒಳಗಡೆ ಇದ್ದಾನ ನಿನ್ ಗಂಡ?
ಹ್ಞೂ ಕಣೆ, ಒಳಗಡೆ ಟಿವಿ ನೋಡ್ಕೊಂಡು ತಿಂಡಿ ತಿಂತಾನೆ. ಸರ್ನ ಬಿಕ್ಸು ಕಾಣ್ಕೊಂಡು ಚೆನ್ನಾಗಿ ಬೈಕ್ ಬಂದಾಗ ಬೈದ್ಬಿಟ್ಟ ಕಣೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಕರ್ಮ, ನನ್ ಏನಾರ ತಗೊಂಡು ಹೊಡ್ಕೋಬೇಕು ಕಣೆ. ಈಗ ಏನಾರ ಮಾಡ್ಬೇಕಲ್ಲೇ ಈ ಸರ್ರು ಹೋಗೋಂಗ್ ಕಾಣಲ್ಲ ಕಣೆ.
ಏ- ಏನ್ರಮ್ಮ ಮಾತಾಡ್ತಿದ್ರಾ? ಮೋ ಆ ಬಾರಮೇಲಿ ಸಂಘಕ್ಕೆ ದುಡ್ಡು ಇಸ್ಕೊಂಡಲ್ಲ ನೀನು, ಕಟ್ಬೇಕಲ್ವಮ್ಮ ನೀನು? ಇವ್ರು ಏನಾರ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ನನ್ನ ಸಂಘದ ದುಡ್ಡು ಈಸ್ಕೊಂಡು ಹೋಗ್ಲೇಬೇಕು, ಬುಡ್ಕಿಲ್ಲ ನಾನು.
ಲೇ ಸಂಗು ದುಡ್ಡು ಕೇಳ್ತವ್ರೆ ಕಣೆ. ಮನೇಲಿ ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಗಂಡ ಸೀರೆ ನೋಡ್ತು ಅಂದ್ರೆ ನನ್ನ ಕೊಲೆಯ ಕಣೆ ಮಾಡೋದು.
ಮಾಡ್ತೀನಿ ಮಾಡ್ತೀನಿ, ಏನೋ ಒಂದ್ ಮಾಡ್ತೀನಿ, ಸುಮ್ಮನಿರು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.